ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಕಿತ್ತೂರು ಸ್ವತಂತ್ರ ಮಾಡಬೇಕು ಅಂತ ಸಂಕಲ್ಪ ತೊಟ್ಟಿರೋ ಗಂಡೆದೆ ಗುಂಡಿರೋ ಗಂಡು ಭೂಮಿ ನಮ್ದು. ಈ ಕನ್ನಡ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಗೋಸ್ಕರ ಪ್ರಾಣ ಕೊಡಕ್ಕೆ ಸಿದ್ಧರಾಗಿರ್ತಾರ ಸರ್ದಾರ.
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನ.
ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಹೆಸರು ಸೊಕ್ಕೇನೋ ನಿನಗೆ.
ಸ್ವತಂತ್ರ ದಿನದ ಶುಭಾಶಯಗಳು. ಜೈ ಹಿಂದ್.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಭೂಮಿಕಾ ಕುಮಾರ್ ಶಿರೋಳ್. ನಾನು ಏಳನೇ ತರಗತಿಯ ವಿದ್ಯಾರ್ಥಿ. ನಾವು ಇಂದು ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಸ್ವಾತಂತ್ರ್ಯ ದಿನ ನಮ್ಮೆಲ್ಲರಿಗೂ ಶುಭ ಸಂದರ್ಭ ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಭಾರತ ಸ್ವತಂತ್ರ ಭಾರತ ಸ್ವಾತಂತ್ರ್ಯ ದಿನವು ಎಲ್ಲ ಭಾರತೀಯ ನಾಗರಿಕರಿಗೆ ಅತ್ಯಂತ ಮಹತ್ವ ದಿನವಾಗಿದೆ ಮಹತ್ವ ದಿನವಾಗಿದೆ ಮತ್ತು ಇದನ್ನು.
माननीय मुख्य अतिथि, आदरणीय शिक्षकगण और मेरी प्यारी दोस्तों, आप सभी को स्वतंत्रता दिवस हार्दिक शुभकामनाएं। हमारे देश की आज़ादी के लिए इंश्योर अपने प्राण आहुति, उन्हें मेरी कोटि कोटि प्रणाम। आज आज हमें यह पंद्रह अगस्त का स्वतंत्रता दिवस के पावन अवसर को मनाने के लिए उपस्थिति हुए हैं। आज का दिन हम सभी भारतवासियों के लिए आनंद, उत्साह और अभिमान का दिन है। आज के दिन सर उन्नीस सौ चालीस से हमारे।
ಇವತ್ತು ನಾನು ಕಿತ್ತೂರು ರಾಣಿ ಚೆನ್ನಮ್ಮನ ವೇಷ ಧರಿಸಿದ್ದೇನೆ. ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವಕ್ಕೆ ನನ್ನ ಹಾರ್ದಿಕ ಶುಭಾಶಯಗಳು. ನೀವೇನು ಉತ್ತೀರಾ, ಬಿತ್ತೀರಾ, ಕಳೆ ಕಿತ್ತೀರಾ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಕೊಡುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರ, ನೆಂಟರಿಷ್ಟರ, ಬಂಧು ಬಳಗರ, ನಿಮಗೇಕೆ ಕೊಡಬೇಕು ಕಪ್ಪ? ಕೆಂಪು ಮೂತಿಯ ಕೋತಿಗಳ, ನಮ್ಮ ದೇಶವನ್ನು ಬಿಟ್ಟು.
Happy Independence Day.
ನಾನು ನಾನು ಕಾವ್ಯ ಸಿದ್ದಾಪುರ್, ನಾಲ್ಕನೇ ತರಗತಿ ವಿದ್ಯಾರ್ಥಿಯ.
ನಾನು ಒನಕೆ ಓಬವ್ವ ವೇಷದಲ್ಲಿದ್ದೀನಿ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. Happy Independence Day.
Sangolli ರಾಯನ ವೇಷ ಧರಿಸಿನಿ. ಸ್ವತಂತ್ರ ದಿನಾಚರಣೆ ಶುಭಾಶಯಗಳು.
ನಾವು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ಬ ಬ್ರಿಟಿಷರ ಆಡಳಿತದಿಂದ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ.
ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ ಹಾಗೂ ಸಹೋದರ ಸಹೋದರಿಯರೇ, ಇಂದು ನಾನು ಇಂದು ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಲ್ಲಿ ಸ್ವಾತಂತ್ರ್ಯ ಹದಿನೈದರಲ್ಲಿ ಸ್ವಾತಂತ್ರ್ಯ ಬಂದಿತು. ಅದಕ್ಕಿಂತಲೂ ಮೊದಲು ಇಂಗ್ಲಿಷ್ ಅವರು ನಮ್ಮ ದೇಶವನ್ನು ಆಳುತ್ತಿದ್ದರು.
ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಮೊದಲಿಗೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ನಾನು ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಬ್ರಿಟಿಷರ ಆಡಳಿತದಿಂದ ನಮ್ಮ ದೇಶವು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವಾಯಿತು. ಅದರ ನೆನಪಿಗಾಗಿ ಪ್ರತಿ ವರ್ಷ ನಾವು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾ ಮಹಾನ್ ವ್ಯಕ್ತಿಗಳು ಮಹಾತ್ಮ.
ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಜೈ ಹಿಂದ್.
ಶ್ರೀ ಸನ್ಮಾನ್ಯ ಶ್ರೀ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ ಹಾಗೂ ಪಾಲಕರೇ, ಸಹೋದರ ಸಹೋದರಿಯರೇ, ಇಂದು ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ಸವದ ಕುರಿತು ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಇಂದು ಹದಿನೈದನೇ ಆಗಸ್ಟ್ ನಾವು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತೇವೆ. ಈ ದಿನ ನಮಗೆ ಸ್ವಾತಂತ್ರ್ಯೋತ್ಸವದ ದೊರೆ. Morning to all honorable President, chief respected teacher, parents and my dear friends. Today is fifteen August one nineteen forty seven, Independence Day. Happy Independence Day.
Good morning everyone. At first, let me uh, wish you all a very happy Independence Day. Today, fifteen of August, we all here.
Good morning everyone. My name is Abhijna Kokatnur. Today is Independence Day. Jai Hind, Jai Karnataka.
Happy Independence Day.
ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಮೊದಲಿಗೆ ಎಲ್ಲರಿಗೂ ಎಪ್ಪತ್ತೈದನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇಂದು ನಾನು ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತುಗಳನ್ನು.
Hello everyone, good morning to all respected sirs, madams and my dear friends.
My name is Abhinaya Hanagandi. As you all know that today we are celebrating Independence Day of India. So it is my immense pleasure to welcome you all on this great occasion. The India got freedom by the great heroes who
Happy Independence Day.
Good morning everyone. My name is Megha Hiremath. Today is fifteen August. We are celebrated Independence Day. India become independent on this day. We hoist national flag on this day. Everybody sing the national anthem Independence Day.
Saraswati ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ನಮಸ್ಕಾರ, ನಾನು ಒಂದನೇ ತರಗತಿಯ ವಿದ್ಯಾರ್ಥಿನಿ. ನನ್ನ ನನ್ನ ಹೆಸರು ಸನ್ನಿಧಿ ಮರಾಡಿ.
Independence Day.
ಗೀತೆ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ.
हे वतन वतन मेरे आबाद रहे तू, हे वतन वतन मेरे आबाद रहे तू, मैं जहाँ रहूं जहाँ मैं याद रहे तू, मैं जहाँ रहूं जहाँ मैं।
Hi, I am Nida from fifth class. आदरणीय मुख्य अतिथि महोदय, सम्माननीय शिक्षक, अभिभावक और साथियों, आप सबको मेरी तरफ से पचहत्तर स्वतंत्रता दिवस के हार्दिक शुभकामनाएं। स्वतंत्रता दिवस के इस पावन अवसर पर अपने विचार व्यक्त करना चाहती हूँ। यह हमारा पचहत्तरवां स्वतंत्रता दिवस समारोह है। आज से ठीक पचहत्तर साल पहले हमें आज़ादी मिली थी। हमारे आज़ादी के संघर्ष की गाथा बहुत बड़ी है।
ಭಾರತ್ ಮಾತಾ ಕಿ ಜೈ. ನನ್ನ ಪೂಜ್ಯ ಶಿಕ್ಷಕರೇ ಹಾಗೂ ಪ್ರಧಾನ ಗುರುಗಳೇ, ನನ್ನ ಎಲ್ಲ ಆತ್ಮೀಯ ಗೆಳೆಯರೇ, ನಾನು ಒಂದು ಭಾಷಣವನ್ನು ಮಾಡಲು ಇಷ್ಟಪಡುತ್ತೇನೆ. ಆಗಸ್ಟ್.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂ.